Hi friends, welcome back to my channel. Friends, ಇವತ್ತು ನಾನು ಮಾರ್ನಿಂಗು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹಬ್ಬ ಇದೆ, ಆದ್ದರಿಂದ ಮನೆ ಮುಂದೆಲ್ಲ ಸ್ವಲ್ಪ ಬಗಡ ಹಾಕಿ ಎಲ್ಲ ಸಾರಿಸಿದ್ದೀನಿ. ನೋಡ್ಬೋದು, ಟೈಮ್ ಬಂದು 7 ಗಂಟೆ ಆಗಿದೆ ಆಲ್ರೆಡಿ. ಫ್ರೆಂಡ್ಸ್, ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ಮನೆ ಮುಂದೆಲ್ಲ ನಾನು ಸಗಣಿ ಹಾಕಿ ಸಾರಿಸಿದ್ದೀನಿ. ಇವಾಗ ರಂಗೋಲಿನ ಬಿಡ್ತಾ ಇದ್ದೀನಿ. ಫ್ರೆಂಡ್ಸ್, ಏನಂದರೆ ಸಗಣಿ ಹಾಕಿದ ಮೇಲೆ ಬರೀ ಕಾಲಲ್ಲಿ ಸಗಣಿ ಎಲ್ಲ ತುಣಿದ್ರೆ ಕಾಲೆಲ್ಲ ಹೊಡಿತವೆ, ಹಿಂಡಿ ಎಲ್ಲ ಹೊಡಿತವೆ. ಈ ಸಗಣಿ ಹಾಕಿದ ಮೇಲೆ ಸ್ಲಿಪ್ಪರ್ ಹಾಕೊಂಡೇ ಓಡಾಡಬೇಕು, ಇಲ್ಲಾಂದರೆ ಕಾಲು ಹಿಂಡಿಗಳೆಲ್ಲ ಒಡೆದು ಉರಿ ಕಾಣಿಸ್ಕೊಳ್ಳುತ್ತೆ. ನಾನು ರಂಗೋಲಿ ಹಾಕೋಕ್ಕಲ್ವ, ಅದಕ್ಕೆ ನಾನು ಬರೀ ಕಾಲಲ್ಲೇ ಹಾಗೇನೆ ಹೋಗ್ಬಿಟ್ಟು ರಂಗೋಲಿನ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಹಬ್ಬಕ್ಕೆ ನಾನು ಬಟ್ಟೆ ತೊಗೊಂಡಿರಲಿಲ್ಲ, ಅದಕ್ಕೆ ಹಬ್ಬದ ದಿನವೇ ಹೋಗ್ಬಿಟ್ಟು ಬಟ್ಟೆ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿನ ಮಾಡಿಕೊಂಡು ಹೋಗಿ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೆ. ನಾನು ಮನೆ ಮುಂದೆ ಈ ಥರ ಸಿಂಪಲಾಗಿ ಹಾಕಿದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಒಂದು ಬೆಡ್ಶೀಟು ತೊಳಿಬೇಕಾಗಿತ್ತು. ಅದು ನೀರೊಳಿಕೆ ನೆನಾಕಿರೆ ಅದು ನನ್ನ ಕೈಲಿ ಎತ್ತಕ್ಕಾಗಲ್ಲ. ಅದಕ್ಕೆ ನಮ್ಮ ಮನೆಯವ್ರ ಕೈಲಿ ಅದು ಫಸ್ಟೇ ನೀರು ನೆನಾಕ್ಬಿಟ್ಟಿದೆ, ಅದು ಎತ್ತಕ್ಕಾಗಲ್ಲ. ಅದು ಒಂಥರ ಸಖತ್ತು ನೀರಲ್ಲಿ ನೆಂದುಬಿಟ್ರೆ ಒಬ್ಬರ ಕೈಲಿ ಮಾತ್ರ ಎತ್ತಕ್ಕೆ ಆಗಲ್ಲ. ಅದಕ್ಕೆ ನಮ್ಮ ಯಜಮಾನ್ರ ಹತ್ರ ಅದನ್ನು ತೊಳಸ್ಕೊಳ್ತಾ ಇದ್ದೆ.
ಏಯ್.
ಫ್ರೆಂಡ್ಸ್, ಅದಾದಮೇಲೆ ನೆಕ್ಸ್ಟು ನಾನು ಹೋಗಿ ಬಟ್ಟೆ ಎಲ್ಲ ತೊಗೊಂಬಿಟ್ಟು ಬಂದೆ. ಮತ್ತು ಇವಾಗ ನಾನು ನೈಟು ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಸೇರು ಬೆಣ್ಣೆನ ಇಸ್ಕೊಂಬಂದಿದ್ದೆ ನಾನು. ಅದಕ್ಕೆ ಇವಾಗ ಅದನ್ನು ಕಾಸೋಣ ಅಂತ ಅಂದ್ಬಿಟ್ಟು ಕಾಸ್ತಾ ಇದ್ದೀನಿ. ನೋಡಿ, ನಾನು ಯಾವ ರೀತಿ ಕಾಸ್ತೀನಿ ಅಂದರೆ ಒಂದು ಸೇರು ಬೆಣ್ಣೆನ, ನೋಡಿ ಇದು ಬೆಣ್ಣೆ ತೊಗೊಂಬಂದಿದ್ದೀನಿ. ಇದು ಎಮ್ಮೆ ಬೆಣ್ಣೆ. ಇದು ಒಂದು ತಪ್ಪಲಿನ ಇಟ್ಟಿದ್ದೀನಿ. ಗ್ಯಾಸ್ ಸ್ಟವ್ನು ಸಹ ಆನ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಹಾಗೆಯೇ ಇವಾಗ ತಪ್ಪಲಿಲಿ ಯಾವುದೇ ರೀತಿ ನೀರಿಲ್ಲ, ಚೆನ್ನಾಗಿ ಕಾದಿದೆ. ಇವಾಗ ನಾನು ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇದಕ್ಕೆ ಒಂದು ಲವಂಗ ಮತ್ತು ಒಂದು ಈರುಳ್ಳಿ, ಜಜ್ಜಿರೋ ಈರುಳ್ಳಿ ಮತ್ತು ಮೆಂತ್ಯನ ಪುಡಿ ಮಾಡ್ಕೊಂಡಿದ್ದೆ. ಮತ್ತು ಇವಾಗ ಸ್ವಲ್ಪ ಅರಿಶಿನ ಪುಡಿ ಇಷ್ಟನ್ನು ಸಹ ನಾನು ಬೆಣ್ಣೆ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯನೂ ಅಷ್ಟೇ ನಾವು ಸ್ವಲ್ಪ ಬಿಸಿ ಮಾಡಿ ಅದನ್ನು ಪುಡಿ ಮಾಡ್ಕೋಬೇಕು. ಇವಾಗ ಒಂದು ಎಲೆ ತೋಟ ಹಾಕಿರೂ ಚೆನ್ನಾಗಿರುತ್ತೆ, ಆದರೆ ಎಲೆ ತೊಟ್ಟು, ವೀಳ್ಯದೆಲೆ ತೊಟ್ಟು ಅದು ಇರಲಿಲ್ಲ. ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡು ಇವಾಗ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇವಾಗ ಬೇಯಿಸ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಈಗ ಬೇಯಿಸ್ಕೊಂಡಾದ್ಮೇಲೆ ನಾನು ತುಪ್ಪ ಬಂದಿದೆಯಾ ಇಲ್ವಾ ಅಂತ ನೋಡೋ ವಿಧಾನ ನಾನು ಯಾವ ರೀತಿ ಮಾಡ್ತೀನಿ ಅಂದರೆ, ಒಂದು ಸೋಗೆ ಗರಿನ ತಗೊಳ್ತೀನಿ, ಅದನ್ನು ಸ್ವಲ್ಪ ತುಪ್ಪದೊಳಗೆ ಹೆಜ್ಬಿಟ್ಟು ಬೆಂಕಿಗೆ ಹಿಡಿದ್ರೆ ಅದು ನೀರಿನಂಶ ಇಲ್ಲ ಅಂದರೆ ಬೇಗ ಕಚ್ಕೊಳ್ಳುತ್ತೆ. ಇಲ್ಲ ಅಂದರೆ ನೀರಿನಂಶ ಇದ್ದರೆ ನೀರು ಬಿದ್ದಾಗ ಬೆಂಕಿ ಯಾವ ರೀತಿ ಒಂಥರ ಕಿಡಿ ಕಿಡಿ ಥರ ಆಗುತ್ತೆ, ಆ ಥರ ಇದಾಗುತ್ತೆ. ಅದಕ್ಕೆ ನಾನು ಅದು ಆ ರೀತಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮಮ್ಮ ಹೇಳ್ಕೊಟ್ಟಿದ್ದು, ಈ ರೀತಿ ಚೆಕ್ ಮಾಡಬೇಕು ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಹಾಗೆಯೇ ನಾನು ಇನ್ನೊಂದು ಸಲ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಕತ್ಕೊಳ್ತು ಒಂದೇ ಸಲಿಗೆ. ಇವಾಗ ತುಪ್ಪ ರೆಡಿಯಾಗಿದೆ, ಚೆನ್ನಾಗಿ ಬಂದಿದೆ. ಇವಾಗ ನಾನು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಹಾಗೆಯೇ ನಾವು ನೈಟು ಜಾತ್ರೆಗೆ ಹೋಗಿದ್ದು. ಅಲ್ಲಿ ನಾನು ಟ್ಯಾಟೂ ಹಾಕಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ತುಂಬ ದಿನದ ಆಸೆ ಪಟ್ಕೊಂಡಿದ್ದೆ. ಹೇಳಬೇಕು ಅಂತಂದರೆ ಎಷ್ಟೋ ಸಲ ನಾನು ಕೈನ ಕೊಟ್ಬಿಟ್ಟು ವಾಪಸ್ ಇಸ್ಕೊಂಡ್ಬಂದಿದ್ದೆ. ಅದೇ ಸಲ ಧೈರ್ಯ ಮಾಡಿ ಹಾಕಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕಿಸ್ಕೊಳ್ಳೋಕ್ಕೆ ಅಂತ ಕುಂತಿದ್ದೆ.
ತಾಳಣ್ಣ, ವಿಡಿಯೋ ಮಾಡ್ತೀನಿ.
ಆದ್ರೂ ತುಂಬಾ ಭಯ ಆಗ್ತಾ ಇತ್ತು. ಆದ್ರೂ ಧೈರ್ಯ ಮಾಡ್ಕೊಂಡು ಕುಂತಿದ್ದೆ. ನೋಡಿ, ಇವಾಗ ಹಾಕ್ತಾ ಇದ್ದಾರೆ. ಫ್ರೆಂಡ್ಸ್, ಆಗಂತೂ ಹಾಕಿಸ್ಕೋಬೇಕಾದ್ರೆ ತುಂಬಾ ನೋವಾಯಿತು.
50 ರೂಪಾಯಿ ಒಂದು ಅಷ್ಟೇ. ಒಂದ್ ಅಕ್ಷರಕ್ಕಾದ್ರೆ 50, ಆ ತರ ಚಿತ್ರನ ಆದ್ರೆ 250, 300.
ಹೇಳ್ಬೇಕು ಅಂತ ಅಂದರೆ ಇಷ್ಟು ನೋವಾಗುತ್ತೆ ಅಂದರೆ ನಾನು ಹಾಕಿಸ್ಕೊಳ್ತಾನೆ ಇರಲಿಲ್ಲ. ಅಪ್ಪ ದೇವ್ರೆ, ಸಖತ್ತು ಭಯ ಆಗ್ತಾ ಇತ್ತು ಮತ್ತು ನೋವು ಸಹ ಆಗ್ತಾ ಇತ್ತು.
ಸುಮ್ಮನೆ ಆಯ್ತು.
ಆದ್ರೂ ಧೈರ್ಯ ಮಾಡಿ ಲಾಸ್ಟಿಗೆ ಹಾಕಿಸ್ಕೊಂಡೇ ಬಿಟ್ಟೆ.
ಯಾವ ಧೂಳೆ.
ಅನ್ಕೊಂಡಿದೀನಪ್ಪ, ಅವ್ರು ಏನಾದ್ರು ನೋವಾಗ್ಲಿಲ್ಲ ಅಂದ್ರೆ. ಅದೇ ಅಳ್ತಾವ್ರಲ್ಲ. ಯಾರೋ ಹುಡುಗ ಇಷ್ಟೇ ಉದ್ದ ಹುಡುಗ, ಒಂಚೂರು ಅಳ್ಳಾಡ್ಲಿಲ್ಲ. ಫೇಸ್ ಹುಡುಗ.
ಫ್ರೆಂಡ್ಸ್, ಮತ್ತೆ ನಾವು ಮಾರ್ನಿಂಗ್ ಮತ್ತೆ ದೇವ್ರ ಪೂಜೆ ಇತ್ತು. ನಾವು ಪೂಜೆ ಮುಗಿಸ್ಕೊಂಡು ಊರೊಳಗಿಂದ ಮನೆ ಹತ್ರ ಹೋಗ್ತಾ ಇದ್ದೋ, ನಾನು ಮತ್ತು ನಮ್ಮ ಹಸ್ಬೆಂಡ್.